ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.
ಸಂಡೂರು ತಾಲೂಕನ್ನು ನಂಜುಂಡಪ್ಪ ವರದಿಯ ಅನುಷ್ಠಾನದ ಮೂಲಕ ಹಿಂದುಳಿದ ತಾಲೂಕು ಎನ್ನುವ ಹಣೆಪಟ್ಟಿಯಿಂದ ತಾಲೂಕಿನ ಎಲ್ಲ ಇಲಾಖೆಯವರು ಶ್ರಮಿಸುವ ಮೂಲಕ ಒಂದು ಮೈಲುಗಲ್ಲನ್ನು ಸ್ಥಾಪಿಸಬೇಕು ಎಂದು ನೂತನ ಸಂಸದ ಈ.ತುಕರಾಂ ತಿಳಿಸಿದರು. ಅವರು ಪಟ್ಟಣದ ತಾಲೂಕು ಪಂಚಾಯಿತಿ ಆವರಣದಲ್ಲಿ ನಡೆದ ಕೆಡಿಪಿ ಸಭೆಯನ್ನು ಉದ್ದೇಶಿಸಿ ಮಾತನಾಡಿ, ಪ್ರಗತಿಯ ಅಂತಿಮ ಹಂತಕ್ಕೆ ನಾವು ಬರುತ್ತಿದ್ದೇವೆ. ನಾನು ಸಂಸದನಾದರೂ ಸಹ ನೀವು ಅನುಭವಿ ಅಧಿಕಾರಿಗಳಾಗಿದ್ದೀರಿ. ಪೂರ್ಣ ಪ್ರಮಾಣದಲ್ಲಿ ಕಳೆದ 15 ವರ್ಷಗಳಲ್ಲಿ ಮಾಡಿದ ಅಭಿವೃದ್ಧಿ ಕೆಲಸಗಳ ಜೊತೆಗೆ ಪೂರ್ಣ ಪ್ರಗತಿಯನ್ನು ಸಾಧಿಸಬೇಕು. ಇದು ನಿರಂತರ ಪ್ರಕ್ರಿಯೆಯಾಗಿದೆ. ಆದ್ದರಿಂದ ಇಂದು ನಡೆಯುತ್ತಿರುವ ಕೆಡಿಪಿ ಸಭೆಗೆ ಎಲ್ಲ ಇಲಾಖೆ ಅಧಿಕಾರಿಗಳು ಸರ್ಕಾರದಿಂದ ತಂದಂತಹ ಅನುದಾನವನ್ನು ಯಾವ ರೀತಿ ಬಳಕೆ ಮಾಡುವ ಮೂಲಕ ಪ್ರಗತಿ ಸಾಧಿಸಿದ್ದೀರಿ ಎನ್ನುವುದನ್ನು ಪಿಪಿಟಿ ಮೂಲಕ ತೋರಿಸಿ. ಉತ್ತಮ ಕಾರ್ಯ ಇದಾಗಿದೆ. ಇದರಲ್ಲಿ ಏನಾದರೂ ತಪ್ಪುಗಳಿದ್ದಲ್ಲಿ ತಿದ್ದುಕೊಳ್ಳುವ ಮೂಲಕ ಹೊಸತನ್ನು ಅಳವಡಿಸಿಕೊಳ್ಳುವ ಮೂಲಕ ಪ್ರಗತಿ ಸಾಧಿಸೋಣ ಎಂದರು. ಅಲ್ಲದೆ ತಾಲೂಕಿನ ಸುಶೀಲನಗರ, ಭುಜಂಗನಗರ, ಸೋವೇನಹಳ್ಳಿ ಗ್ರಾಮಗಳಲ್ಲಿ 3 ಕೋಟಿ ಅನುದಾನದಲ್ಲಿ ಆರೋಗ್ಯ ಮಂದಿರಕ್ಕೆ ಅನುದಾನ ನೀಡಲಾಗಿದೆ. ನಿರ್ಮಿತ ಕೇಂದ್ರದ ಅಧಿಕಾರಿಗೆ ಬಳ್ಳಾರಿ ಲೋಕಸಭಾ ಸದಸ್ಯ ಈ.ತುಕರಾಂ ತಿಳಿಸಿದರು. ಗಣಿಗಾರಿಕೆ ತಾಲೂಕಿನಲ್ಲಿ ಹೆಚ್ಚಾಗಿರುವುದರಿಂದ 3 ಆಂಬ್ಯುಲೆನ್ಸ್ಗಳು ಮುಖ್ಯ ಎಂದು ಆರೋಗ್ಯ ಇಲಾಖೆ ವೈದ್ಯಾಧಿಕಾರಿ ಸತೀಶ್ ಅವರು ತಿಳಿಸಿದರು. 23 ಪಂಚಾಯಿತಿಯಲ್ಲಿ ಫಾಗಿಂಗ್ ಮಿಷಿನ್ ಇದೆ. ಯಾವ ಪಂಚಾಯಿತಿಯಲ್ಲಿ ಕೊರತೆ ಇಲ್ಲ. ಕುಡಿಯುವ ನೀರಿನ ಬಗ್ಗೆ ಮುಖ್ಯಮಂತ್ರಿಗಳು ಕಾಳಜಿ ವಹಿಸಿದ್ದಾರೆ. ಟ್ಯಾಂಕ್ಗಳನ್ನು ಸ್ವಚ್ಛತೆ ಮಾಡಿ. 36 ಜನ ಮಕ್ಕಳು ಅಪೌಷ್ಟಿಕತೆಯಿಂದ ಬಳಲುತ್ತಿದ್ದಾರೆ. ಮಕ್ಕಳ ವೈದ್ಯರು ಇಲ್ಲ. ಅಂಗನವಾಡಿಯ ಲಿಸ್ಟ್ ಬಂದಿದೆ. ಎಎನ್ಎಂ ಲಿಸ್ಟ್ ತಯಾರು ಮಾಡಿ ಅಲ್ಲೇ ಹೋಗಿ ಫೋಟೋ ತೆಗೆದು ವರದಿ ಕೊಡಿ ಎಂದರು. ವರದಿಗಾರರು Raju Palegar, A2Z news, Sandur taluk.
ಹೆಂಗಪ್ಪ ಇವೆಲ್ಲ? ಇದು ಯಾವಾಗ ಮುಗಿಸ್ತೀರಿ ಹೇಳಿ? ನನಗೆ ಸರ್ಕಾರದ ನನ್ನ ಹೆಸರಲ್ಲಿ ಆಗ್ಬೇಕು. ಹೇಳ್ರಿ ಬಿವರೇ, ಇವರೇ
ಸರ್, ನಾನೆಲ್ಲ ಕೊಟ್ಟಿನಿ ಸರ್ ಪ್ರಸ್ತಾವನೆ.
ಕೊಟ್ಟಿರಿ, ಕೆಲಸ ಆಗ್ಬೇಕಲ್ಲ.
ಸರ್.
ಸರ್, ಈಗ ನಮ್ಮ ಕಡೆ ಸರ್, ಗ್ರಾಮ ಪಂಚಾಯತಿ ಗ್ರಾಮಲತ್ತದಲ್ಲಿ ಸರ್ 23 ಪ್ಲಸ್ 18 15 ಸರ್, 38 ಕೊಟ್ಟಿದ್ರು ಸರ್. ಈಗ 8 ಬಿಟ್ಟು 30 ಕ್ಲಿಯರ್ ಆಗಿದೆ ಸರ್. 8ನ್ನ ಇನ್ನು ವಾರದೊಳಗೆ ಕ್ಲಿಯರ್ ಮಾಡ್ತೀನಿ ಸರ್.
ಮಾಡ್ರಿ ಫಸ್ಟ್.
ಎಸ್, 30 ಕ್ಲಿಯರ್ ಆಗಿದೆ ಸರ್.
ನೋಡ್ರಿ, ಇವತ್ತೇನನ್ನ ತಹಸೀಲ್ದಾರು, EO, ನಾನು, ಇವರು ಕುಂತಾರಂದ್ರೆ ಇಂಥ ಪ್ರೈಮರಿ ಸ್ಕೂಲಿಂದ ಬಂದಿರೋರು ನಾವೆಲ್ಲ. ಅದು ಋಣ ತೀರ್ಸಕ್ಕಾಗಲ್ಲ ಅಂದ್ರೆ ನಾವ್ ಏನ್ರಿ ಕೆಲಸ ಮಾಡೋಕ್ಕಾಗಲ್ಲ. ಆ ಮಕ್ಳಿಗೆ ಒಂದು ಆಸ್ತಿ ಮಾಡಿಕೊಟ್ಟಿಲ್ಲ ಅಂದ್ರೆ ನಾವ್ ಯಾವ ದೇಶ ಕಟ್ಟೋಕ್ ಹೊಂಟೀವಿ ನಾವೆಲ್ಲ? ನನಗೊಂದು ನಮ್ಮ ತಾಲೂಕ ಮಾಡಲ್ ಮಾಡಿ ಎಲ್ಲಾ ಶಾಲೆಗಳು ಇಲ್ಲ ಸರ್ಕಾರದ ಆಸ್ತಿ ಆಗಿದಾವಂತ ಹೇಳಿ ನನಗೆ.
ಎಸ್ ಸರ್, ಈಗ ಫಸ್ಟ್ ಫೇಸಲ್ಲೇ 60+ ಆಗಿದೆ ಸರ್. ಈಗ ನಮ್ದು ಈಗ ಗ್ರಾಮಲತ್ತದ 38 ಇತ್ತು ಸರ್, 30 ಮಾಡಿಕೊಟ್ಬಿಟ್ಟಿದ್ದೀವಿ.
ನನಗೆ ನೋಡಿ Deadline August 15ರೊಳಗೆ ನಾನು ಭಾಷಣ ಮಾಡ್ಬೇಕಾದ್ರೆ ಎಲ್ಲ ಸರ್ಕಾರದ ಆಸ್ತಿ ಆಗ್ಯಾವಂತ ನನಗೆ ಹೇಳ್ಬೇಕು ನೀವು.
Yes sir. Yes
August 15ಕ್ಕೆ ನಾನು ಲೆಕ್ಕ ಕೇಳ್ತೀನಿ, ಅಲ್ಲಿ ಹೇಳ್ಬೇಕು ಭಾಷಣದಾಗ.
yes.
ಸರಿ ಸರ್.
ಆಯ್ತಾ?
ಸರಿ ಸರ್.
ಕುಂತ್ಕೊಂಡು ಅದೇನು ಮಾಡ್ತೀರೋ ಮಾಡಿ. ಒಟ್ಟು ಆಗಸ್ಟ್ 15ಕ್ಕೆ ನಾನು ಸ್ಪೀಚ್ ಮಾಡ್ಬೇಕು.
ಆಯ್ತು ಸರ್. ಸರಿ.
ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.